ಅಲ್ಲಮ್ಮ, ನನ್ನನ್ನು ತೆಗಿ ಅಂದ್ಬಿಟ್ಟು ಹಿಂಗ್ ಸುಮ್ನೆ ಆಗ್ಬಿಟ್ರೆ ಮಾತಾಡು.
ಹೇಳಿ ಆಂಟಿ.
ಎಲ್ಲಾರು ನೀನ್ ಇಷ್ಟಪಡ್ತಾರೆ, ಅಮ್ಮ ಹೇಗಿದ್ದಾರೆ ಅಂತ ಎಲ್ಲಾರು ಕೇಳ್ತಾರೆ, ಹೇಳು. ನಿನ್ನನ್ನು ಇಷ್ಟಪಡೋ ಮಕ್ಳು ತುಂಬಾ ಜನ ಇದ್ದಾರೆ, ನಾನೊಬ್ಳೇ ಅಲ್ಲ ಮಗಳು, ತುಂಬಾ ಜನ ಮಕ್ಳಿದ್ದಾರೆ ನಿನ್ಗೆ. ಮಾತಾಡಮ್ಮ. ಅವ್ರ ಕ್ಯಾಮ್ರಾ ಹಿಡಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ರು.
ಖುಷಿ
ನೋಡಿ, ನಮ್ಮ ಅಮ್ಮನಿಗೋಸ್ಕರ ಎಷ್ಟೆಲ್ಲ ಎತ್ಕೊಂಡ್ ಬಂದಿದ್ದಾರೆ.
ಅಯ್ಯೋ
ಹ್ಮ್ ಎಷ್ಟು ಇಡೀ ಹಣ್ಣು ಅಂಗಡಿನೇ ಎತ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಹ್ಮ್ ಇಷ್ಟು ಸೇಬು ಎಲ್ಲ ತಗೊಂಡ್ಬಂದವ್ರೆ, ಏನ್ ಮಾಡೋದು ಇವ್ರಿಗೆ? ಹ್ಮ್
ತಿನ್ನೋದು ನೀವು ಅಷ್ಟೇ.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇಪ್ಪತ್ತೊಂದು ದಿನದ ಸಂಕಲ್ಪ ಸೇವೆಯಲ್ಲಿ ಇವತ್ತಿಗೆ ಹದಿನೆಂಟನೇ ದಿನದ ಸೇವೆ. ನಾನು ಪೂಜೆಗೆ ರೆಡಿ ಮಾಡೋಷ್ಟರಲ್ಲಿ ನನ್ನ ಫ್ರೆಂಡ್ಸು ಮನೆಗೆ ಬಂದರು. ಹಾಗಾಗಿ ಅವ್ರನ್ನೂ ಮಾತಾಡಿಸ್ಕೊಂಡು ಪೂಜೆಗೂ ರೆಡಿ ಮಾಡಿಕೊಂಡು ಹಾಗೆ ಅಡುಗೆನೂ ಮಾಡಿಕೊಂಡು ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ರೆಡಿ ಮಾಡ್ತಾ ಇದ್ದೆ.
ವಾಪಸ್ ಹಾಕ್ಬಿಡು.
ಕಾರ್ತಿಕ ಸೋಮವಾರ ಇರೋದ್ರಿಂದ ಪೂಜೆಗೆ ಬೇಗ ಬೇಗ ರೆಡಿ ಮಾಡಿದೆ. ಫ್ರೆಂಡ್ಸು ಅಪರೂಪಕ್ಕೆ ಬಂದಿದ್ದರು, ಅವ್ರ ಜೊತೆಲೂ ಕೂಡ ಮಾತಾಡಿಕೊಂಡು ಪೂಜೆಗೆ ಬೇಗ ಬೇಗ ರೆಡಿ ಮಾಡಿದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ಇಪ್ಪತ್ತೊಂದು ದಿನದ ಸಂಕಲ್ಪ ಸೇವೆಯಲ್ಲಿ ಇವತ್ತು ಹದಿನೆಂಟನೇ ದಿನದ ಸೇವೆ ಮಾಡ್ತಿದ್ದೀನಪ್ಪ. ಎಲ್ಲ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡು ಭಗವಂತ. ಒಂದು ಕ್ಷಣಕ್ಕೆ ಭಯ ಆಗೋಯ್ತು.
ಹೇಳ್ತಾ ಇದ್ದೆ.
ಪೂಜೆ ಎಲ್ಲ ಮುಗಿಸ್ದೆ. ಪಾಪ ಪೂಜೆ ಆಗುವವರೆಗೂ ಅವರು ಹಾಗೆ ಮಾತಾಡ್ಕೊಂಡು ಕೂತಿದ್ರು. ಮನೆಗೆ ಬಂದವ್ರನ್ನ ನಾವು ಮಾತಾಡಿಸ್ದೇ ಇರೋಕ್ಕೂ ಆಗಲ್ಲ, ಹಾಗಾಗಿ ಅವ್ರನ್ನೂ ಮಾತಾಡಿಸ್ಕೊಂಡು ಬೇಗ ಬೇಗ ಪೂಜೆ ಮುಗಿಸ್ದೆ.
ಇಲ್ಲ, ಇವ್ರು ನಡಿಯಪ್ಪ, ಇವರೇ ಇವರು ಇವರು ಡೈರೆಕ್ಟ್
ಡೈರೆಕ್ಟ್ ಡೈರೆಕ್ಟ್
ಬಾಪ, ನಾನು ನಿನಗೆ ಕೊಡ್ತೀನಿ. ನಿಂಗೆ ಒಳ್ಳೆ ಇವರು ಕ್ಯಾಮ್ರಾಮ್ಯಾನು ಪಾಪ. ಹ್ಞೂ, ಈಗ ನಿಮ್ಮದು ಹಿಡಿತೀವಿ ರೀ, ಹಿಡಿ ಹಿಡೀರಿ ಹಂಗೆ ನಮ್ಮ ಹುಡ್ಗಂದು. ತಗೋಪ್ಪ, ಬಾಪ ಇಲ್ಲಿ ಬಾ, ದೇವ್ರ ಹತ್ರ ಬಾ. ಚೆನ್ನಾಗಿ ಹೋಗ್ಬೇಕು ನಡಿ.
ಏನಂತೀರಾ ಸೌಮ್ಯ?
ಹಂಗೆ ಇರ್ಬೇಕಲ್ವಾ, ತುಂಬಾ ವರ್ಷದ ಫ್ರೆಂಡ್ಸು ನೋಡಿ.
ಅಲ್ವಾ? ದೂರ ಯಾವಾಗ್ಲೂ ದೂರ ಇತ್ತು, ಹತ್ರ ಏನು ನಾವ್ ಯಾವಾಗ್ಲೂ ಮೀಟ್ ಮಾಡ್ತಾ ಇರ್ಲಿಲ್ಲ, ಮಾತಾಡ್ತಾ ಇರ್ಲಿಲ್ಲ. ಯಾವಾಗಾದ್ರೂ ಹಾಯ್ ಬಾಯ್ ಫೋನ್ ಅಲ್ಲಿ ಕಷ್ಟ ಸುಖ ವಿಚಾರಿಸ್ಕೊತಾ ಇದ್ವಿ ಬಿಟ್ರೆ ಅಷ್ಟು ಮೀಟು ಮಾಡ್ತಾ ಇರ್ಲಿಲ್ಲ. ಆವಾಗ ಹೇಗ್ ಪ್ರೀತಿ ಇದೆಯಾ ಇವಾಗ್ಲೂ ಹಾಗೆ ಇದೆ ಅವಾಗಿಂದ.
ಅದೇ ರೀತಿ ಇದೆ ಅಷ್ಟೇ.
ನೀನು ಓ ನಮ್ಮ ಅಮ್ಮನೂ ಅಂತ. ಇವರು ಇವರು ಏನೋ ಇಂಟರ್ವ್ಯೂ ಕೊಡ್ಬೇಕಂತೆ. ಆ ಹೇಳಮ್ಮ ಹೇಳಮ್ಮ ಏನ್ಬಿಟ್ಟು ಹಿಂಗ್ ಸುಮ್ನೆ ಆಗ್ಬಿಟ್ರೆ ಮಾತಾಡು.
ಹೇಳಿ ಆಂಟಿ.
ಎಲ್ಲಾರು ನೀನ್ ಇಷ್ಟಪಡ್ತಾರೆ, ಅಮ್ಮ ಹೇಗಿದ್ದಾರೆ ಅಂತ ಎಲ್ಲಾರು ಕೇಳ್ತಾರೆ, ಹೇಳು. ನಿನ್ನನ್ನು ಇಷ್ಟಪಡೋ ಮಕ್ಳು ತುಂಬಾ ಜನ ಇದ್ದಾರೆ, ನಾನೊಬ್ಳೇ ಅಲ್ಲ ಮಗಳು, ತುಂಬಾ ಜನ ಮಕ್ಳಿದ್ದಾರೆ ನಿನ್ಗೆ.
ಹೇಳ್ರಿ.
ಹ್ಮ್ ಎಷ್ಟು ಇಡೀ ಹಣ್ಣಂಗಡಿನೇ ಎತ್ಕೊಂಡ್ ಬಂದ್ಬಿಟ್ಟಿದ್ದಾರೆ.
ತಿನ್ನೋದು ನೀವು ಅಷ್ಟೇ.
ಇವರು ಮಂಜು ಅಂತ, ಅವರು ಅಕ್ಷತಾ, ಇವರೆಲ್ಲ ತುಂಬಾ ವರ್ಷದವರು, ಹಳೊಬ್ರು ಇವರೆಲ್ಲ. Old is gold ಆದ್ರೂನು, ಓಲ್ಡ್ is gold ಆದ್ರೂನು ಗೋಲ್ಡ್ ತರನೇ ಇದ್ದಾರೆ.
old friends.
ತುಂಬಾ ವರ್ಷದ ಫ್ರೆಂಡು, ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ. ಯಾವತ್ತೇ ಆಗ್ಲಿ ಅವರು ಕಷ್ಟನ ನಮ್ಗೆ ಹೇಳಿದಾಗ ನಾವ್ ಅರ್ಥ ಮಾಡ್ಕೋತೀವಿ, ನಮ್ ಕಷ್ಟನ ಅವ್ರು ಅರ್ಥ ಮಾಡ್ಕೋತಾರೆ. ಅದನ್ನ ತಗೊಂಡೋಗಿ ಇನ್ನೊಬ್ರ ಹತ್ರ ಹೋಗಿ ಮಾತಾಡೋದೇ ಆಗ್ಲಿ ಇನ್ನೊಂದೇ ಆಗ್ಲಿ ಯಾವತ್ತೂ ಇಲ್ಲ.
ಮಾಡಲ್ಲ.
ಅವ್ರು ಏನೇ ಅವ್ರಿಗೆ ಏನೇ ನೋವಾದ್ರೂ ನಮ್ಮ ಮನೆಗೆ ಬಂದು ನನ್ನ ಹತ್ರ ಸಂಪೂರ್ಣವಾಗಿ ಅವ್ರು ಹೇಳ್ಕೊತಾರೆ. ಯಾಕೆಂದ್ರೆ ಅಷ್ಟು ನಂಬಿಕೆ ಸೌಮ್ಯ ಅಂದ್ರೆ. ನಮಗೂ ಅಷ್ಟೇ, ಇವರು ನಮ್ಮ ಹತ್ರ ಏನೇ ನಮ್ಮ ಕಷ್ಟ ಇದ್ರು, ನಾನೇನೇ ಹೇಳ್ಕೊಂಡ್ರು ಪಾಪ ಇವರು ಒಬ್ರ ಹತ್ರ ಹೋಗಿ ಹಿಂಗೆ ಅಂತಾನು ಯಾವತ್ತೂ ನಮ್ಮ ಬಗ್ಗೆ ಆಗಿ ಕೆಟ್ಟದಾಗಿ ಆಗಲಿ ಇನ್ನೊಂದೇ ಆಗಲಿ ಅಪಪ್ರಚಾರ ಮಾಡಿಲ್ಲ. ವೆರಿ ಗುಡ್ ಫ್ರೆಂಡು ಇವರು ಅಷ್ಟೇ, ವೆರಿ ಗುಡ್ ಫ್ರೆಂಡು. ಇವರಂತೂ ಅವಾಗವಾಗ ಕಾಲ್ ಮಾಡಿ ನಾನು ಏನಾರ ಫೀಲಿಂಗ್ ಹಾಕಿದಾಗ ಟಕ್ ಅಂತ ಮಾಡೋರು. ಏನ್ ಮಾಡೋರು ಅಂದ್ರೆ ಏನ್ ಹೇಳೋರು ಅಂದ್ರೆ, ನೀನು ನೆಗೆಟಿವ್ ಆಗಿ ಯಾವ್ದಾದ್ರು ಒಂದು ಫೀಲಿಂಗ್ಸ್ ಹಾಕಿದಾಗ ನೆಗೆಟಿವ್ ಅನ್ನೋದು ನಿಮಗೆ ಬರುತ್ತೆ ಸೌಮ್ಯ, ಆದಷ್ಟು ಆ ನೆಗೆಟಿವ್ ಇಂದ ದೂರ ಹೋಗಿ ಪಾಸಿಟಿವ್ ಆಗಿರಿ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ನೀವೇನ್ ಹೇಳ್ತೀರಾ ಅದು ಖಂಡಿತ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂತ ನನ್ಗೆ ಅವಾಗವಾಗ ಹೇಳ್ತಾ ಇರ್ತಾರೆ.
ಕರೆಕ್ಟ್.
ನಿಜವಾಗ್ಲೂ ಒಳ್ಳೆ ಫ್ರೆಂಡು.
Thank you.
ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದಾರೆ ಇವರು. ಇವರು ಅಪರೂಪನೇ. ಇವರಂತೂ ಒಂದು ವರ್ಷ ಆಗಿತ್ತು, ಒಂದು ವರ್ಷ ಅಲ್ಲ ಜಾಸ್ತಿ ಆಗಿದೆ ನಮ್ಮ ಮನೆಗೆ ಬಂದು. ತುಂಬಾ ದಿನದ ನಂತರ ಬಂದಿದ್ದಾರೆ. Thank you so much.
Thank you so much. ನೀವು ಕೂಡ
ಊಟ ಮಾಡಿ, ರಾಗಿ ಮುದ್ದೆ ಮಾಡಿದ್ದೀನಿ.
ಚೆನ್ನಾಗಿರುತ್ತೆ ಮುದ್ದೆ, ತುಂಬಾ ಇಷ್ಟ ಬಿಡು. ಸ್ವೀಟ್
ಎಷ್ಟು ಬೇಗ ಪೂಜೆ ಮಾಡ್ಕೊಂಡು ಅಲ್ಲಿ ಇವ್ರದ್ದು ಇವ್ರದ್ದೆಲ್ಲ ಏನೇನೋ ಕೇಳೋದಿತ್ತೆಲ್ಲ ಕೇಳ್ಬಿಟ್ಟು.
ಎಲ್ಲ ಇದು ಮಾಡ್ಕೊಂಡು
ಹ್ಮ್
ನಾನು ದಪ್ಪನೇ ಇದ್ದೀನಲ್ಲ.
ವಾವ್, ಸಣ್ಣದಾಗಿದೆಯಾ?
ಹೌದಾ? ಆದರೂ ನಾನು ಇವತ್ತು
ಶಿಲ್ಪಾ ಶೆಟ್ಟಿ ಅವರು, ಶಿಲ್ಪಾ ಶೆಟ್ಟಿ ತರ ಫುಲ್ ಫಿಗರ್ ಮೇಂಟೈನ್ ಮಾಡ್ತಾರೆ.
ಅಲ್ಲಿ ನೋಡಿ ಮುದ್ದೆನ
ಏನ್ ಹಂಗ್ ತಿಂತಾರ? ಸಾರಾಗ್ತಾರೆ ಇದು.
ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಹೇಗಿದೆ ಅಂತ ಟೇಸ್ಟು ಹೇಳಬೇಕು. ಎಸ್, ನಮ್ಮಮ್ಮ ಅಡುಗೆ ಮನೆಗೆ ರಿಸೈನ್ ಮಾಡಿದ್ಮೇಲೆ ಈಗ ನಾನೇ ಹೆಡ್ಡು.
ನೀವೇ.
ಅಷ್ಟು ಬೇಗ ಅಡ್ಗೆಗೆ ಇಟ್ಬಿಟ್ಟು ಹೋಗ್ತೀನಿ ಅಂದ್ರೆ ಊಟಕ್ಕೆ ಬಟ್ ಸಾಕಾಯ್ತು.
ಹ್ಮ್ ಹ್ಮ್ ಈ ಕಡೆ ದೇವ್ರ ಹತ್ರನೂ ಅಷ್ಟೆ. ಹ್ಮ್ ಈ ಕಡೆ ದೇವ್ರ ಹತ್ರ ಕೇಳೋದು, ಈ ಕಡೆ ನಮ್ನ ಕೇಳೋದು, ಇಲ್ಲ ಅಡಿಗೆ ಮಾಡೋದು.
ಹ್ಮ್
ರಾಯರು ಬಂದವ್ರನ್ನ ಯಾವತ್ತೂ ಹಂಗೆ ಕಳ್ಸಲ್ಲ. ನಿಂಗೆ ಸಾರಪ್ಪ, ನಿಂಗೆ ತರಕಾರಿ ಬೇಡವಾ?
ಬರೀ ಸಾರು, ತರಕಾರಿ ಬೇಡ ಅಂತೆ.
ತರಕಾರಿ ತಿನ್ಬಾರ್ದಲ್ಲ, ಒಳ್ಳೇದಲ್ಲ.
ತರಕಾರಿ ಅಲ್ಲ, ಒಳ್ಳೇದಲ್ಲ.
ಹಾ, ತರಕಾರಿ ಒಳ್ಳೇದಲ್ವಾ?
ತುಪ್ಪ ಹಾಕ್ಲಾ ಚಿನ್ನು?
ನೀವು
ನೀವು ಊಟ ಮಾಡ್ಬನ್ನಿ,
ಮಾಡಿ ಮಾಡ್ತೀನಿ.
ಆಯ್ತಾ?
ಬನ್ನಿ, ನೀವು ಬನ್ನಿ ಒಟ್ಟಿಗೆ.
ಬಂದೆ.